ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ವರಪುತ್ರರಾದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಅಪ್ಪಾಜಿಯವರಿಗೆ ರಾಜ್ ನ್ಯೂಸ್ ಮ್ಯೂಸಿಕ್ ಚಾನಲ್ ವತಿಯಿಂದ ಪ್ರೈಡ್ ಬಿಸಿನೆಸ್ ಅವಾರ್ಡ್ ಅವಾರ್ಡ್ ಪ್ರಶಸ್ತಿಯನ್ನು ನೀಡಿ ಮಾರ್ಚ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಡಾಕ್ಟರ್ ಪರಮ ಪೂಜ್ಯ ಗಫೂರ್ ಅಪ್ಪಾಜಿಯವರ ಪುತ್ರರತ್ನರಾದ ಶ್ರೀ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೆ ಪ್ರೈಡ್ ಬಿಸಿನೆಸ್ ಅವಾರ್ಡ್ ಪ್ರಶಸ್ತಿಯನ್ನು ನೀಡಲಾಯಿತು. ಶಿವಶ್ರೀ ಮಾಧ್ಯಮ ವಾಹಿನಿ ರಾಜ್ ನ್ಯೂಸ್ ವತಿಯಿಂದ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಗೆ ಅವರ ಪುತ್ರರಾದ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಇದೇ ತಿಂಗಳ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನಾಂಕದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ಸಭಾಪತಿಯವರಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದ ರಾಜ್ ನ್ಯೂಸ್ ಚಾನಲ್ ಅವರಿಗೆ ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ದೇವಸ್ಥಾನದ ವತಿಯಿಂದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಅವರಿಗೆ ಒಂದು ಅಭಿನಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ಈ ಪ್ರಶಸ್ತಿ ಸಮಾರಂಭದ ರಾಜ್ ನ್ಯೂ ಲೈವ್ ಪ್ರದರ್ಶನ ಇಂದು ಶುಕ್ರವಾರ ಮತ್ತು ಇಂದು ಶನಿವಾರ ಮತ್ತು ರವಿವಾರದಂದು ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಪ್ರಸಾರ ಮಾಡಲಿದೆ. ರಾಜ್ ನ್ಯೂಸ್ ಕಾರ್ಯಕ್ರಮದಲ್ಲಿ ನಿಮ್ಮ ರಾಜ್ ನ್ಯೂಸ್ ಚಾನಲ್ನಲ್ಲಿ ವೀಕ್ಷಕರು ವೀಕ್ಷಣೆ ಮಾಡಬಹುದು. ಈ ಸಮಾರಂಭವನ್ನು ಇಂದಿನ ಶನಿವಾರ ಮತ್ತು ರವಿವಾರ ಸಾಯಂಕಾಲ ಆರು ಮೂವತ್ತಕ್ಕೆ ರಾಜ್ ನ್ಯೂಸ್ ಚಾನಲ್ ವತಿಯಿಂದ ಪ್ರಸಾರ ಮಾಡಲಿದೆ. ಭಕ್ತಾದಿಗಳು ಎಲ್ಲರೂ ತಾವು ಈ ನ್ಯೂಸ್ ಚಾನಲ್ ಸಭೆ ಸಮಾರಂಭವನ್ನು ವೀಕ್ಷಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ರಾಜ್ ನ್ಯೂಸ್ ಚಾನಲ್ ಅವರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ರೀತಿಯಾಗಿ ಪ್ರಶಸ್ತಿ ಪಡೆದ ಶ್ರೀ ಪೂಜ್ಯ ಶರಣರಿಗೆ ಸೈಯದ್ ಅಬ್ಬಾಸ್ ಅಲಿ ತಾತನವರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಹಾಗೂ ರಾಜ್ ನ್ಯೂಸ್ ಚಾನಲ್ ಸಿಬ್ಬಂದಿ ವರ್ಗದವರಿಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ಕೃತಜ್ಞತೆಗಳನ್ನು ಸಲ್ಲಿಸಿ ಅಭಿನಂದಿಸುತ್ತಿದ್ದೇವೆ. ಮಾತಾಡೋಕೆ ಬರಂಗಿಲ್ಲ.